ಹಲೋ ಹಲೋ ಸ್ನೇಹಿತರೆ, ಎಲ್ಲರಿಗೂ ಗೌರಿ ಗಣೇಶ ಹಬ್ಬ ಮತ್ತು ವರಮಹಾಲಕ್ಷ್ಮಿ ಹಬ್ಬ ಕೂಡ ಮುಗಿಸಿದ್ದೀವಿ. ಎರಡೂ ಹಬ್ಬದ ಶುಭಾಶಯಗಳನ್ನು ಒಟ್ಟಿಗೆ ತಿಳಿಸ್ತಾ ನಾನಿಲ್ಲಿ ಹಬ್ಬಕ್ಕೆ ತಂದಿರೋ ಅಂಥ ಹಣ್ಣಿಂದ ಮನೆಯಲ್ಲೇ Jam ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಇದಕ್ಕೆ ಪ್ರಿಸರ್ವೇಟಿವ್ಸ್ ಬೇಡ, ಮತ್ತು ಕಲರ್ ಆ್ಯಡ್ ಮಾಡಲ್ಲ, ಬಟ್ ಶುಗರ್ ಅಂತೂ ಆ್ಯಡ್ ಮಾಡಲೇಬೇಕು, ಯಾಕಂದರೆ ಜಾಗರಿ ಹಾಕಿ ಮಾಡೋಕ್ಕಾಗಲ್ಲ. ಬಟ್ ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ತುಂಬಾ ಈಸಿಯಾಗಿದೆ. ನಾನು ತೋರಿಸ್ತಾ ಇದ್ದೀನಿ ನೋಡಿ. ಎಲ್ಲ ಥರ ಹಣ್ಣುಗಳನ್ನು ತಗೊಂಡು ವಾಶ್ ಮಾಡಿಟ್ಕೊಂಡು ಗ್ರೇಪ್ಸ್ ಒಂದು ಮಾತ್ರ ಸೀಡ್ಸ್ ತೆಗಿಬೇಕು. ಸೊ ನಾವೇನು ಮಾಡಿದ್ದೀವಿ, ಇಲ್ಲಿ ಸ್ವಲ್ಪ ಬಿಸಿ ಮಾಡಿಕೊಂಡು ಅದನ್ನು ಸೀಡ್ಸ್ ತೆಗಿಯೋ ಕೆಲಸನ ಮಾಡ್ತಾಯಿದ್ದೀನಿ. ಹಾಗೆ ಬೇಕಾದರೆ ಕಟ್ ಮಾಡಿ ಒಂದೊಂದೇ ಸೀಡ್ಸ್ ಬೇಕಾದರೆ ನಾವು ತೆಗಿಬೋದು, ಅದು ಕಷ್ಟ ಅಂದ್ಬಿಟ್ಟು ನಾನು ಈ ಥರ ಟ್ರೈ ಮಾಡಿದೆ. ಮತ್ತು ಎಲ್ಲ ಫ್ರೂಟ್ಸನ್ನು ಸಿಪ್ಪೆ ತೆಗೆದಿಟ್ಕೋಬೇಕು. ಬಾಳೆಹಣ್ಣನ್ನು ಸಿಪ್ಪೆ ತೆಗೆದು ಕಟ್ ಮಾಡ್ಕೋಬೇಕು, ಆಪಲ್ನು ಕೂಡ ಸಿಪ್ಪೆ ಪೀಲ್ ಮಾಡಬೇಕು. ಆ್ಯಂಡು ಮೂಸಂಬಿ ಆರೆಂಜ್ ಕೂಡ ನಾವು ಆ ಪಲ್ಪ್ ಇರುತ್ತಲ್ಲ, ಪಲ್ಪ್ ಮೇಲೆ ಏನಿರುತ್ತೆ ಅದು ಕೂಡ ತೆಗಿಬೇಕು. ಹಾಗೆ ನೀಟಾಗಿ ತೆಗೆದಿಟ್ಕೊಂಡು ಗ್ರೇಪ್ಸ್ ಮಾತ್ರ ಈ ಥರ ಇದನ್ನು ಹಾಕ್ಕೊಳ್ತೀವಿ. ಇನ್ನು ಪಪ್ಪಾಯ ಗೊತ್ತಲ್ಲ, ಪೀಲ್ ಮಾಡ್ಕೋಬೇಕು ಮತ್ತು ಬೀಜ ತೆಗೆದಿಟ್ಕೋಬೇಕು. ಪೈನಾಪಲ್ ಇದಕ್ಕೆ ಹಾಕಲ್ಲ, ಬೇಕಾದರೆ ಪೈನಾಪಲ್ದೇ ಸಪ್ರೇಟ್ ಮಾಡ್ಕೋಬೋದು, ಇದೇ ಥರ ಟ್ರೈ ಮಾಡಬಹುದು. ಪೈನಾಪಲ್ ಇದರಲ್ಲಿ ಆ್ಯಡ್ ಮಾಡ್ತಾಯಿಲ್ಲ. ಇಷ್ಟು ಫ್ರೂಟ್ಸು ನಾನು ತಗೊಂಡಿರೋದು, ನಮಗೆ ಅತ್ತೆ ಹೇಳ್ಕೊಟ್ಟಿರೋದು ಇಷ್ಟೇ ಫ್ರೂಟ್ಸು, ಎಕ್ಸ್ಟ್ರಾ ಫ್ರೂಟ್ಸು ಆ್ಯಡ್ ಮಾಡೋದೇನು ಐಡಿಯಾ ಇಲ್ಲ. ನೋಡಿ ಇವಾಗ ಗ್ರೇಪ್ಸು ಎಲ್ಲ ಪೂರ್ತಿ ಬೀಜ ತೆಗೆದು ಈ ಥರ ಎಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದನ್ನು ನಾವಿವಾಗ ಮಿಕ್ಸಿ ಮಾಡ್ಕೋಬೋದು, ಇಲ್ಲ ಅಂದರೆ ಏನು ಬೇಡ, ಹಾಗೆ ಕೈಯಲ್ಲಿ, ಏಕೆ ಆಮೇಲೆ ಎಲ್ಲ ಒಂದು ಸತಿ ಕುದ್ದ ಮೇಲೆ ಮಿಕ್ಸಿ ಮಾಡ್ಕೊಳ್ತೀವಿ, ಹಾಗಾಗಿ ಅವಶ್ಯಕತೆ ಇಲ್ಲ. ಇದನ್ನು ಇವಾಗ ಬೇಯೋಕೆ ಹಾಕ್ತಾಯಿದ್ದೀವಿ. ಇದು ಚೆನ್ನಾಗಿ ಕುದಿಬೇಕು. ಇದನ್ನು ಸ್ಟವ್ ಮೇಲೆ ಇಟ್ಬಿಟ್ಟೆ ನಾನು ಫ್ರೂಟ್ಸ್ ಎಲ್ಲ ಹಾಕ್ತಾಯಿದ್ದೀನಿ. ಹೀಗೆ ಸ್ಟಿರ್ ಮಾಡ್ತಾ ಇರಬೇಕು, ಅದು ಚೆನ್ನಾಗಿ ಬೇಯಬೇಕು ಮೊದಲು. ಇದು ತಳ ಹಿಡಿದಂಗೆ ಸಣ್ಣ ಊರಿನಲ್ಲಿ ಸಿಮ್ಮೂರಿನಲ್ಲೇ ನಾವಿಂಗೆ ಕೈ ಆಡಿಸ್ಕೊಂಡು ನಿಧಾನಕ್ಕೆ ಬೇಯಿಸ್ಕೋಬೇಕು ಹಣ್ಣನ್ನು. ಅದು ಚೆನ್ನಾಗಿ ಒಂದು ಕುದಿ ಬರುತ್ತೆ. ಕುದಿ ಬಂದಮೇಲೆ ಅದನ್ನು ಒಂದು ಪಾತ್ರೆಯಲ್ಲಿ ಆರಕ್ಕೆ ಹಾಕಿ ತಣ್ಣಗೆ ಮಾಡಿಕೊಂಡು ಆ ನಂತರ ಅದನ್ನು ಮಿಕ್ಸಿ ಮಾಡ್ಕೋಬೇಕು. ಇವಾಗ Jam ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳಿ, ಎಲ್ಲರೂ ಇಷ್ಟಪಡ್ತಾರೆ. ಮಕ್ಕಳಂತೂ ತುಂಬಾ ಇಷ್ಟಪಡ್ತಾರೆ. ಚಪಾತಿ ಜೊತೆ ಹಾಕಿ ಬಾಕ್ಸಲ್ಲಿ ಹಾಕಿ ಕಳಿಸ್ಬೋದು ಸ್ಕೂಲ್ಗೆ. ಅರ್ಜೆಂಟ್ ಅಂದರೆ ಬ್ರೆಡ್ Jam ತಿನ್ಬೋದು. ಆ ಟೈಮಲ್ಲಿ ನಾವು ರೆಡಿಮೇಡ್ ತಿನ್ನೋದ್ರಿಂದ ಅದರಲ್ಲಿ ಪ್ರಿಸರ್ವೇಟಿವ್ಸು ಕಲರೆಲ್ಲ ಆ್ಯಡ್ ಮಾಡಿರೋದ್ರಿಂದ ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಈಗ ನೋಡಿ, ನಾನಿದು ತಣ್ಣಗಾಗಿದೆ, ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಹೀಗೆ ಎಲ್ಲದನ್ನು ಮಿಕ್ಸಿ ಮಾಡಿಕೊಂಡು ಅದು ಏನಿರುತ್ತೆ ಕ್ವಾಂಟಿಟಿ, ಆ ಕ್ವಾಂಟಿಟಿಗೆ ಸಮನಾಗಿ ನಾವು ಶುಗರ್ ಆ್ಯಡ್ ಮಾಡ್ಕೋಬೇಕು. ಇದೊಂದ್ಸರಿ ಸೋಸ್ಕೋಬೇಕು, ಯಾಕಂದರೆ ಇನ್ ಕೇಸ್ ಆ ಸಿಪ್ಪೆ ಅದೆಲ್ಲ ಉಳ್ಕೊಂಡಿದ್ರೆ ಅದು ಉಳಿಬಾರ್ದಂತಲೇ ಸೋಸ್ಕೊಂಡು ಆಮೇಲೆ ನಿಮ್ಗೇನಾದ್ರು ಶುಗರ್ ಕಡಿಮೆ ಬೇಕಂತ ಅನ್ಸಿದ್ರೆ ಇನ್ನು ಸ್ವಲ್ಪ ಕಮ್ಮಿ ಹಾಕೋಬೋದು.
ನಾವಿಲ್ಲಿ ಈಕ್ವಲ್ ಮೆಜರ್ಮೆಂಟ್ ಹಾಕ್ತಾಯಿದ್ದೀನಿ. ಅದು ಎಷ್ಟಿತ್ತು ಅಷ್ಟೇ ಮೆಜರ್ ಮಾಡಿ ಹಾಕ್ತಾಯಿದ್ದೀನಿ. ಯಾಕಂದರೆ ಸ್ವೀಟ್ ಇಲ್ಲ ಅಂದರೆ ಮಕ್ಕಳಿಗೂ ಇಷ್ಟ ಆಗಲ್ಲ ಅಲ್ವಾ, ಹಾಗಾಗಿ ಅಷ್ಟೇ ಮೆಜರ್ಮೆಂಟ್ ಹಾಕಿ ಅದನ್ನು ಮತ್ತೆ ಕುದಿಯೋಕ್ಕಿಡಬೇಕು. ಅದು ಸಣ್ಣ ಉರಿನಲ್ಲೇ ಕುದಿಸ್ಕೋಬೇಕು. ಸ್ವಲ್ಪ ನಿಧಾನ ಆಗುತ್ತೆ, ಬಟ್ ಕೆಲಸ ಏನು ತುಂಬ ಕೆಲಸ ಏನಿಲ್ಲ. ಇದೇ ನೋಡಿ ಮಿಕ್ಸ್ ಮಾಡಿಬಿಟ್ಟು ಶುಗರ್ ಮತ್ತು ನಾವೇನು ಮಿಕ್ಸಿ ಮಾಡ್ಕೊಂಡಿದ್ವಿ ಪೇಸ್ಟು ಫ್ರೂಟ್ಸ್ದು, ಅದನ್ನು ಹಾಕಿ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ. ಇವಾಗ ಇದು ಕೈ ಆಡಿಸ್ತಾನೆ ಇರಬೇಕು, ಸ್ಟಿರ್ ಮಾಡ್ತಾನೆ ಇರಬೇಕು, ಯಾಕಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಆದಷ್ಟು ನೀವು ಸ್ವಲ್ಪ ದಪ್ಪ ಬೇಯಿಸಿರೋವಂಥ ಪಾತ್ರೆಗಳು ತೊಗೊಂಡ್ರೆ ಒಳ್ಳೆಯದು. ಬಟ್ ಸ್ಟೀಲ್ ಪಾತ್ರೆಯಲ್ಲೇ ಮಾಡಬೇಕು, ಅಲ್ಯೂಮಿನಿಯಂ ಯೂಸ್ ಮಾಡಬಾರ್ದು ಅಂತಲೇ ಹೇಳ್ತಾರೆ. ಅಲ್ಯೂಮಿನಿಯಮಲ್ಲಿ ಚೆನ್ನಾಗಿ ಬರಲ್ಲಂತೆ. ಹಾಗಾಗಿ ಸ್ಟೀಲ್ ಪಾತ್ರೆನಲ್ಲೇ ಆದಷ್ಟು ಟ್ರೈ ಹಾಕ್ಕೊಳ್ಳಿ, ಸ್ಟೀಲ್ ಪಾತ್ರೆಯಲ್ಲೇ ಮಾಡಬೇಕಂಥದ್ದು. ಮತ್ತು ಅಲ್ಯೂಮಿನಿಯಂ ಪಾತ್ರೆ ಕುಕ್ಕರ್ ಅಂದರೆ ಕುಕ್ಕರೆಲ್ಲ ಯೂಸ್ ಮಾಡ್ತೀವಲ್ಲ, ಅದು ಒಳ್ಳೆಯದಲ್ಲ. ನೀವು ಮಾಡೋಂಗಿದ್ರು ಸ್ಟೀಲ್ ಕುಕ್ಕರ್ ತೊಗೊಂಡು ಮಾಡಿ, ಅಥವಾ ಯಾವ್ದಾದ್ರು ಸ್ವಲ್ಪ ದಪ್ಪ ಬೇಯಿಸಿರೋ ಅಂಥ ಪಾತ್ರೆ ಇಟ್ಕೊಂಡು ಮಾಡಿ. ಇವಾಗ ನೋಡಿ, ನಾನು ಪದೇ ಪದೇ ಪ್ಲೇಟಲ್ಲಿ ಹಾಕಿ ಟ್ರೈ ಮಾಡ್ತಾಯಿದ್ದೀನಿ. ಅದು ಸ್ವಲ್ಪ ತಣ್ಣಗಾದ್ಮೇಲೆ ಹಿಂಗೆ ಬೆಂಡ್ ಮಾಡಿದ್ರೆ ಅದು ಫ್ಲೋ ಆಗಬಾರ್ದು, ಅಷ್ಟು ಗಟ್ಟಿ ಬರಬೇಕದು. ಈಗ ಫ್ಲೋ ಆಗ್ತಾಯಿದೆ, ಅದು ಇನ್ನೂ ಸ್ವಲ್ಪ ಹೊತ್ತು ಕುದಿಬೇಕಂತ ನಮಗಲ್ಲಿ ಗೊತ್ತಾಗುತ್ತೆ. ಈಗ ನೋಡಿ, ರೆಡಿಯಾಗಿರೋ ಜಾಮ್ನ ನಾನು ಬ್ರೆಡ್ ಜೊತೆ ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ, ಕಲರ್ ಹಾಕಿಲ್ಲ, ಒಂದು ಚೂರು ಕೂಡ ಕಲರ್ ಆ್ಯಡ್ ಮಾಡಿಲ್ಲ. ಎಷ್ಟು ಚೆನ್ನಾಗಿ ಬಂದಿದೆ ಕಲರ್ ನ್ಯಾಚುರಲ್ ಆಗಿ. ಮೇಯ್ನ್ ಇದು ಕಲರು ಬ್ಲ್ಯಾಕ್ ಗ್ರೇಪ್ಸೇನೆ, ನಮ್ಗೆ ಅಲ್ಲೇ ಕಲರ್ ಬಂದುಬಿಡುತ್ತೆ. ನೀವು ರೆಡಿಮೇಡ್ ತೊಗೊಂಬಂದು ಹಾಕ್ದಂಗೆ ಇದೆ ನೋಡಿ ಜಾಮ್ ಇದು. ಎಸೆನ್ಸ್ ಬೇಕಾದರೆ ಪೈನಾಪಲ್ ಎಸೆನ್ಸ್ ನಾನು ಆ್ಯಡ್ ಮಾಡಿಕೊಂಡೆ, ಅದು ಆಪ್ಷನಲ್ಲು, ಬೇಕಾದರೆ ಹಾಕ್ಕೋಬೋದು. ಲಾಸ್ಟಿಗೆ ಎಲ್ಲ ಕುದ್ದು ತಣ್ಣಗಾಗುತ್ತಲ್ವ, ನಾವಿನ್ನೇನು ಅದನ್ನು ತುಂಬಿಸಿಡ್ತೀವಿ ಅನ್ನೋ ಟೈಮಲ್ಲಿ ಬೇಕಾದರೆ ಎಸೆನ್ಸ್ನ ಆ್ಯಡ್ ಮಾಡ್ಬೋದು, ಇಲ್ದಿದ್ರೆ ಏನು ಬೇಡ. ಎಷ್ಟು ಪರ್ಫೆಕ್ಟಾಗಿ ಬಂದಿತ್ತು ಗೊತ್ತಾ, ಶುಗರು ಮತ್ತು ಇದು ಕಲರು ಎಲ್ಲ ತುಂಬಾ ಚೆನ್ನಾಗಿ ಬಂದಿತ್ತು. ಸ್ವಲ್ಪ ತೆಳುವು ಅನ್ನಿಸ್ತಾ ಇದೆ, ಯಾಕೆಂದರೆ ಮನೇಲಿ ಮಾಡಿರೋದು ಯಾವಾಗಲೂ ಹಾಗೆ ಇರುತ್ತೆ, ತುಂಬ ಗ್ರೇಸಿ ಗ್ರೇಸಿ ಸ್ಟಿಫಾಗಿ ಇರಬಾರ್ದು ಆ್ಯಕ್ಚುಲಿ ಅದು. ಸೊ ನಮ್ಮನೆ ಹೋಮ್ ಮೇಡ್ ಜಾಮ್ ಈ ಥರ ಇತ್ತು. ನೀವು ಟ್ರೈ ಮಾಡಿ, ಚೆನ್ನಾಗಿ ಬಂತಾ ಏನು ಹೇಗಿದೆ ಅಂತ ಒಂದು ಕಮೆಂಟ್ ಮಾಡಿ. ಹಾಗೆಯೇ ಹೊಸ್ದಾಗಿ ನನ್ನ ಚಾನೆಲ್ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? Thank you. ಮತ್ತೆ ನೆಕ್ಸ್ಟ್ ವೀಡಿಯೋನಲ್ಲಿ ಸಿಕ್ಕಣ. ಎಲ್ಲ ಸಬ್ಸ್ಕ್ರೈಬರ್ಸ್ಗೂ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಮತ್ತೆ ಮತ್ತೆ ತಿಳಿಸ್ತಾ ನಾನು thank you ಹೇಳ್ತಾ ಇದ್ದೀನಿ. Okay, see you, take care, bye.